ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಬ್ಯಾಂಕಿನಿಂದ ನೇರವಾಗಿ ವೈಭವಿ ರೆಸ್ಟೋರೆಂಟ್ಗೆ ಬಂದಿದ್ದ ಅಥರ್ವ್. ಅವಳ ಚೇಂಬರಿಗೆ ಹೊಕ್ಕವ ನಿಂತುಬಿಟ್ಟ ಅವಳನ್ನು ನೋಡುತ್ತಾ. ಬಾಗಿಲ ಸದ್ದಿಗೆ ಅವನತ್ತ ನೋಡಿದ ವೈಭವಿ ಅಥರ್ವ್! ಖುಷಿಯಿಂದ ಎದ್ದು ಬಂದವಳೇ ಅವನನ್ನಪ್ಪಿಬಿಟ್ಟಳು. ಅಷ್ಟೇ ಖುಷಿಯಿಂದ ಅವಳನ್ನಪ್ಪಿದ ಅಥರ್ವನಿಗೆ ಅವಳನ್ನು ಬಿಟ್ಟಿರಲಾಗದು. I am sorry Atharv, ಇನ್ಮುಂದೆ ನಿನ್ನ ಮೇಲೆ ರೇಗಾಡೋದಿಲ್ಲ ನಾನು. ಆದರೆ ಪ್ಲೀಸ್ ಹೀಗೆ ನನ್ನ ಜೊತೆ ಮಾತಾಡದೆ ಇರಬೇಡ ನೀನು ಎಂದಳು ಅಳುತ್ತಲೇ. ವೈಭವಿ, ಇಷ್ಟಕ್ಕೆಲ್ಲ ಅಳ್ತಾರಾ ಯಾರಾದರೂ? I am sorry to, ನನ್ನದೇ ತಪ್ಪಿದ್ರೂ ರೇಗಾಡಿದೆ ನಾನು ನಿನ್ನ ಮೇಲೆ ಎಂದ ಅವಳ ತಲೆ ಸವರುತ್ತಾ. ಅವನಿಂದ ಸರಿದ ವೈಭವಿ, ನನ್ನ ಜೊತೆ ಮಾತಾಡದೆ ಇರ್ತೀಯಾ ನೀನು ಎಂದವಳೇ ಅವನ ತೋಳಿಗೆ ಪಟಪಟನೆ ಹೊಡೆದಳು. ಆಗೋದಿಲ್ಲ ನನಗೆ ನಿನ್ನ ಜೊತೆ ಮಾತಾಡದೆ ಇರೋದಕ್ಕೆ ಎಂದ ಅವಳ ಹೊಡೆತಗಳನ್ನು ತಡೆಯದೆ. ನನಗೂ ನಿನ್ನನ್ನು ಬಿಟ್ಟಿರೋದಕ್ಕೆ ಆಗೋದಿಲ್ಲ ಎಂದವಳು ಮತ್ತವನ ಎದೆಗಂಟಿದಳು ತಲೆ ಇಟ್ಟು. ಅವಳ ತೋಳು ಬಳಸಿದ ಅಥರ್ವನಿಗೆ ಜೀವನ ಪೂರ್ತಿ ಹಾಗೇ ಇದ್ದು ಬಿಡುವ ಆಸೆ. ನಿನ್ನನ್ನು ಬಿಟ್ಟಿರೋದಕ್ಕೆ ಆಗೋದಿಲ್ವೇ ನನಗೆ, ಯಾಕಂದರೆ ನನ್ನ ಪ್ರೀತಿ ನೀನು ಮನದಲ್ಲೇ ಎಂದುಕೊಂಡನವ. ಬಾ, ಕಾಫಿ ಮಾಡ್ತೀನಿ, ಇಬ್ಬರೂ ಕುಡಿಯೋಣ ಎಂದಳು ಅವನಿಂದ ಸರಿದು ಕೈ ಹಿಡಿದು. ಹಾಂ, ನನ್ನ ಫ್ರೆಂಡ್ ಮಾಡಿರುವ ಕಾಫಿ ಬೇಡ ಅಂತೀನ ನಾನು ಎಂದ ತಾನವಳ ಗೆಳೆಯನಷ್ಟೇ ಎಂದು ಹೇಳುತ್ತಾ. ಅದು ತನಗೇ ಹೇಳಿಕೊಳ್ಳುತ್ತಿರುವನೆಂಬ ಯೋಚನೆಯೇ ಇಲ್ಲ ಈ ಹುಡುಗನಿಗೆ. ಅವನನ್ನೇ ಆಶ್ಚರ್ಯದಿಂದ ನೋಡಿದ ವೈಭವಿ, ಏನು ಇವತ್ತು ಫ್ರೆಂಡ್ ಅಂತಿದೀಯಾ ಯಾಕೆ ಎಂದು ಕೇಳಿದಳು. ಅವನ ಸಣ್ಣ ಬದಲಾವಣೆ ಗಮನಕ್ಕೆ ಬರುವುದವಳಿಗೆ ಬೇಗ. ಮತ್ತೆ ನೀನು ನನ್ನ ಫ್ರೆಂಡ್ ತಾನೆ, ಅದಕ್ಕೆ ಹಾಗೆ ಹೇಳಿದೆ ಎಂದ. ಅದನ್ನು ನೀನು ಬಿಡಿಸಿ ಹೇಳಬೇಕಿಲ್ಲ, ನಾನು ನಿನ್ನ ಫ್ರೆಂಡ್, ಫ್ರೆಂಡ್ಗಿಂತನೂ ಜಾಸ್ತಿ, ಬಾ ಈಗ ಎನ್ನುತ್ತಾ ಅವನ ಕೈ ಹಿಡಿದು ನಡೆದಳು ಕಾಫಿ ಮಾಡಲು. ಪ್ರೀತಿ ಎಂದು ಅವಳು ಹೇಳುವಳಲ್ಲ. ಪ್ರೀತಿ ಹೇಳಬೇಕೆಂದುಕೊಂಡಿದ್ದವ ಮನೆತನದ ಗೌರವಕ್ಕೆ ಅಂಜಿ ಹಿಂದೆ ಸರಿದ. ಇನ್ನಿವರಿಬ್ಬರ ಪ್ರೀತಿ ಹೇಗೆ ಒಂದಾಗುವುದೋ. ತನ್ನ ತಂದೆಗೆ ಕರೆ ಮಾಡಿ ಬೇರೆಯ ಕಾರ್ ತರಿಸಿಕೊಂಡು ಮನೆ ತಲುಪಿದ್ದಳು ಯಶಸ್ವಿನಿ. ಅವಳ ಕಾರನ್ನು ಅಭಿ ಏನು ಮಾಡಿದನೆಂದು ವರ್ಧನ್ರವರಿಗೆ ಹೇಳಿ ತಾನು ಅವನ ಆಫೀಸಿಗೆ ಹುಡುಕಿ ಬಂದಿದ್ದಳು. ಇಲ್ಲಿ ಅಭಿರಾಮ್ ಎಲ್ಲಿ ಸಿಗ್ತಾನೆ ಕೇಳಿದಳು ರಿಸೆಪ್ಷನ್ನಲ್ಲಿ ಕುಳಿತಿದ್ದವಳಿಗೆ. ಸರ್ ಚೇಂಬರ್ನಲ್ಲಿದ್ದಾರೆ ಮೇಡಮ್, ನೀವು ತನ್ನ ಕೆಲಸ ಮಾಡುತ್ತಿದ್ದಳವಳು. ಎಲ್ಲಿ ಅವನ ಚೇಂಬರ್ ಕೇಳುತ್ತಾ ನಿಂತಲ್ಲೇ ಆಫೀಸ್ನ ಸುತ್ತಲೂ ನೋಡಿದಳು.
ಮೇಡಮ್, ಹಾಗೆಲ್ಲ ನೇರವಾಗಿ ಭೇಟಿ ಆಗೋದಕ್ಕಾಗೋದಿಲ್ಲ. ನಿಮ್ಮ ಹೆಸರು ಹೇಳಿ, ನಾನು ಸರ್ಗೆ ಕಾಲ್ ಮಾಡಿ ಕೇಳ್ತೀನಿ. ಅವನ ಹತ್ರ ಅಪಾಯಿಂಟ್ಮೆಂಟ್ ತಗೊಂಡು ಹೋಗೋ ಅಷ್ಟು ಇಂಪಾರ್ಟೆಂಟ್ ವ್ಯಕ್ತಿ ಅವನು ನನಗಲ್ಲ, ನಾನೇ ಹೋಗ್ತೀನಿ ಎಂದವಳು ಅವನ ಚೇಂಬರಿಗೆ ಹೋಗಲು ಅಲ್ಲಿದ್ದ ಬೋರ್ಡ್ ನೋಡಿ ಮೆಟ್ಟಿಲು ಹತ್ತಿದಳು. ಮೇಡಮ್, ಹಾಗೆಲ್ಲ ಹೋಗೋ ಹಾಗಿಲ್ಲ ಮೇಡಮ್, ಸರ್ ಬೈತಾರೆ ಎನ್ನುತ್ತಾ ರಿಸೆಪ್ಷನಿಸ್ಟ್ ಅವಳ ಹಿಂದೆಯೇ ಬಂದಳು. ಅವಳ ಮಾತಿನತ್ತ ಗಮನ ಕೊಡದ ಯಶಸ್ವಿನಿ ಪಟಪಟನೆ ಮೆಟ್ಟಿಲು ಹತ್ತಿ ನಡೆದು ಬಾಗಿಲು ದೂಡಿದಳು. ಎದುರಿಗೆ ಕುಳಿತಿದ್ದ ಅಭಿ ನೋಡಿದ ತಲೆ ಎತ್ತಿ. ಉರಿಯುವ ಬೆಂಕಿಯಂತೆ ಮೊಗದಲ್ಲಿ ಕೋಪದ ಜೊತೆ ಅಹಂಕಾರ ಹೊತ್ತು ನಿಂತಳು ಯಶಸ್ವಿನಿ ಅವನನ್ನೇ ದಿಟ್ಟಿಸುತ್ತಾ. ಸರ್, ನಾನು ಕೇಳೋದಕ್ಕೂ ಮೊದಲೇ ಬಂದರು, ಅಭಿಯ ಮುಖ ನೋಡುತ್ತಾ ಎಂದಳು ರಿಸೆಪ್ಷನಿಸ್ಟ್ ಹೆದರುತ್ತಾ. ನೀನು ಹೋಗು ಎಂದನವ ಅವಳನ್ನು ಹೊರಕಳುಹಿಸಿದ ಮೊದಲು. ನಿಂತ ಹಾಗೆಯೇ ನಿಂತಿದ್ದಳು ಯಶಸ್ವಿನಿ. ನೀನ್ಯಾಕೆ ಬಂದೆ ಇಲ್ಲಿಗೆ? ಯಾರು ನಿನಗೆ ಬರೋದಕ್ಕೆ ಹೇಳಿದ್ದು? ಬೆಳಗ್ಗೆ ಆಗಿದ್ದು ಸಾಕಾಗಿಲ್ವ ನಿನಗೆ? ಕೇಳಿದ ಅವಳತ್ತ ನೋಡುತ್ತಾ. ನನಗೆ ನಿನ್ನನ್ನು ಕಾಡೋದಿತ್ತು, ಅದಕ್ಕೆ ಬಂದೆ ಇಲ್ಲಿಗೆ. ಇನ್ನೂ ನನಗಿಲ್ಲಿ ಬರೋದಕ್ಕೆ ಯಾರೂ ಹೇಳಿಲ್ಲ, ನಾನೇ ಬಂದಿದ್ದು ಎಂದಳು ಭುಜದ ಮೇಲಿನ ತನ್ನ ಕೂದಲನ್ನು ಹಿಂದೆ ಚೆಲ್ಲುತ್ತಾ. ನನ್ನನ್ನು ಕಾಡದಷ್ಟು ನಿನಗೆ ತೊಂದರೆ, ಪದೇ ಪದೇ ಹೇಳ್ತಿದ್ದೀನಿ ನಿನಗೆ, ಸುಮ್ಮನಿದ್ದುಬಿಡು ಎಚ್ಚರಿಸಿದವನಿಗೆ ಸಣ್ಣ ಕೋಪ ಮೂಡಿತ್ತು ಅವಳನ್ನು ನೋಡುತ್ತಲೇ. ಇಲ್ಲ, ನಾನು ಸುಮ್ಮನಿರೋದಿಲ್ಲ, ಹಠವೇ ಅವಳದ್ದು. ಇದು ಆಫೀಸ್, ಇಲ್ಲಿ ಡ್ರಾಮಾ ಮಾಡಬೇಡ, ಹೋಗು ಸುಮ್ಮನೆ ಎನ್ನುತ್ತಾ ಅವಳನ್ನು ಕಳುಹಿಸಲೆಂದು ಮೇಲೆದ್ದು ಬಂದ ಮುಂದೆ. ಹೌದಾ, ಇದು ಆಫೀಸ್ ಅಂತ ನನಗೆ ಗೊತ್ತೇ ಇರಲಿಲ್ಲ ನೋಡು. ಇಲ್ಲಿ ಡ್ರಾಮಾ ಮಾಡಬಾರ್ದು ಅಂತ ಹೇಳ್ತಿದ್ಯಾ ಅಂದರೆ ಮಾಡಲೇಬೇಕು ಅಂತ ನನಗನ್ನಿಸ್ತಿದೆ ಎನ್ನುತ್ತಾ ಅಲ್ಲೇ ಇದ್ದ ಸೋಫಾದ ಬಳಿ ನಡೆದು ಕುಳಿತುಕೊಳ್ಳುವುದಕ್ಕೂ ತಕ್ಷಣ ಅವಳ ಕೈ ಹಿಡಿದ ಅಭಿ ಅವಳು ಕುಳಿತುಕೊಳ್ಳದಂತೆ ಎಳೆದ ಇತ್ತ. ಹೋಗು ಸುಮ್ಮನೆ ಅಂದೆ ಎಂದ ಹಲ್ಲು ಬಿಗಿಯುತ್ತಾ. ಹೋಗೋದಿಲ್ಲ ನಾನು ಎಂದಳು ಅವನಿಂದ ಕೈ ಬಿಡಿಸಿಕೊಳ್ಳುತ್ತಾ. ಕೈ ಬಿಡದ ಅಭಿ ಅವಳನ್ನೇ ಕೋಪದಿಂದ ನೋಡಿದ. ಬಿಡೋ ಕೈನ ಎಂದಳು ಅವನ ಹಿಡಿತ ಬಿಗಿ ಎನ್ನಿಸಿದಾಗ. ಸುಮ್ಮನೆ ಹೋಗು ಇಲ್ಲಿಂದ ಎಂದವ ಅವಳನ್ನು ಬಾಗಿಲತ್ತ ಎಳೆದು ತಂದ. ಇಡಿಯಟ್, ಬಿಡೋ ಚೀರಿಬಿಟ್ಟಳು ಜೋರಾಗಿ. ತಕ್ಷಣ ಅವಳನ್ನು ಬಾಗಿಲಿಗೆ ಆನಿಸಿ ಬಾಯಿ ಮುಚ್ಚಿಸಿದವ ಚೀರ್ಬೇಡ್ವೆ ಎಂದ ಅವಳನ್ನೇ ದಿಟ್ಟಿಸುತ್ತಾ. ಅವನ ಕಂಗಳಲ್ಲಿ ಕೆಂಡದಂಥ ಕೋಪವಿದ್ದರೆ ಅವನ ಹಿಡಿತದಲ್ಲಿ ಸಿಲುಕಿ ಒದ್ದಾಡುತ್ತಿದ್ದಳು ಯಶಸ್ವಿನಿ. ಅವನ ಒಂದು ಕೈ ಅವಳ ತೋಳನ್ನು ಬಿಗಿ ಹಿಡಿದಿದ್ದರೆ ಇನ್ನೊಂದು ಕೈ ಅವಳ ಬಾಯಿಯನ್ನು ಮುಚ್ಚಿತ್ತು. ಇದು ಆಫೀಸ್, ಇಲ್ಲಿ ಡ್ರಾಮಾ ಮಾಡಿದ್ರೆ ನಾನು ಏನು ಮಾಡ್ತೀನೋ ನನಗೇ ಗೊತ್ತಿಲ್ಲ ವಾರ್ನ್ ಮಾಡ್ತಿದ್ದೀನಿ, ಸುಮ್ಮನೆ ಹೋಗು, ಇಲ್ದಿದ್ರೆ ಎಂದ ಧುಮುಗುಡುತ್ತಾ. ಅವಳಿನ್ನೂ ಬಿಡಿಸಿಕೊಳ್ಳಲು ಒದ್ದಾಡುತ್ತಲೇ ಇದ್ದಳು. ನೋಡು, ಆಲ್ರೆಡಿ ನನಗೆ ತುಂಬ ಟಾರ್ಚರ್ ಕೊಟ್ಟಿದ್ದೀಯ. ಹೀಗೆ ಮಾಡ್ತಿದ್ರೆ ಇನ್ನು ನೀನು ನಿದ್ದೆ ಊಟ ಏನೂ ಮಾಡಬಾರ್ದು, ಹಾಗೆ ಮಾಡ್ತೀನಿ ಎಂದವ ಅವಳನ್ನು ಬಿಟ್ಟು ಹಿಂದೆ ಸರಿದ. ಅದೆಷ್ಟು ಧೈರ್ಯ ಇದ್ದರೆ ನನ್ನ ಮೈ ಮುಟ್ತೀಯ ನೀನು? ಮತ್ತೆ ಚೀರಿದಳು. ಏಯ್! ಈ ಬಾರಿ ವ್ಯಗ್ರನಾದ ಅವ ಕೋಪದಲ್ಲಿ ಕಣ್ಣುಗಳನ್ನು ಅರಳಿಸುತ್ತಾ. ಹೆದರಿತು ಹುಡುಗಿ ಅವನ ನೋಟಕ್ಕೆ, ಗರ್ಜನೆಗೆ. ಒಂದು ಸರಿ ಹೇಳಿದ್ರೆ ಅರ್ಥ ಆಗೋದಿಲ್ವ ನಿನಗೆ? ಹೋಗ್ತೀಯೋ ಇಲ್ವೋ ಈಗ? ಅಬ್ಬರಿಸಿದ. ಹೋಗ್ತಿರೋಳನ್ನು ಕರ್ಕೊಂಡು ಬಂದಿದ್ದು ನೀನು ಅಭಿರಾಮ್ ಭಾರ್ಗವ್ ಶರ್ಮಾ. ಯಾಕಾದರೂ ಕರ್ಕೊಂಡು ಬಂದಿದ್ದೀನೋ ಅನ್ನಿಸ್ಬೇಕು ನಿನಗೆ. ಹಾಗೆ ಮಾಡ್ತೀನಿ ನೋಡ್ತಿರು, ಮತ್ತದೇ ಎಚ್ಚರಿಕೆ ಕೊಟ್ಟಳು. ಹೀಗೆಲ್ಲ ಮಾಡು ಅಂತ ನಿಮ್ಮಪ್ಪ ಹೇಳಿ ಕಳಿಸಿದಾನ? ಅವನಿಗೆ ಧೈರ್ಯ ಇಲ್ಲದೆ ನಿನ್ನನ್ನು ಆಟ ಆಡೋದಕ್ಕೆ ಬಿಟ್ಟಿದ್ದಾನೇನೋ? ಹೆಜ್ಜೆ ಹಿಂದೆ ಸರಿದು ನಿಂತವ ಒರಟಾಗಿ ಕೇಳಿದ. ನಮ್ಮ ಅಪ್ಪನ ಸುದ್ದಿಗೆ ಬರಬೇಡ ನೀನು. ಅವರು ನಮ್ಮಿಬ್ಬರ ಮಧ್ಯೆ ಇಲ್ಲ. ಅವರು ನನಗೆ ಏನೂ ಹೇಳಿಕೊಟ್ಟಿಲ್ಲ. ಇದೇನಿದ್ರೂ ನನ್ನ ನಿನ್ನ ಜಗಳ ಅಷ್ಟೇ ಎಂದಳು ಕೈಬೆರಳು ತೋರಿಸುತ್ತಾ. ಅವಳನ್ನು ಕಾಡುವ ಮಂತ್ರ ಸಿಕ್ಕಂತೆ ನಿಮ್ಮಪ್ಪನ ಸುದ್ದಿಗೆ ಬರ್ತೀನಿ, ಏನೇ ಮಾಡ್ತೀಯಾ ಎಂದ ಅವಳ ಕೈಯನ್ನು ಕೆಳಗಿಳಿಸುತ್ತಾ. ಬೇಡ ನೋಡು, ಹೇಳ್ತಿದ್ದೀನಿ, ನೀನು ನಮ್ಮಪ್ಪನ ಸುದ್ದಿಗೆ ಬಂದರೆ ನಾನು ನಿಮ್ಮಪ್ಪನ ಸುದ್ದಿಗೆ ಬರ್ತೀನಿ. ಹೌದಾ? ನಮ್ಮಪ್ಪನ ಬಗ್ಗೆ ಏನಾದರೂ ಅಂದು ನೋಡು ನೀನು, ಎಚ್ಚರಿಸಿದ ಕಣ್ಣಲ್ಲೇ ಹೆದರಿಸುತ್ತಾ. ಮತ್ತೆ ನೀನು ನಮ್ಮಪ್ಪನ ಬಗ್ಗೆ ಮಾತಾಡಿದರೆ ನಾನು ಸುಮ್ಮನೆ ಇರ್ತೀನ ಎಂದವಳೇ ಅವನೆದೆಯ ಮೇಲಿನ ಅಂಗಿ ಹಿಡಿದು ಬಿಟ್ಟಳು. ಕೋಪಗೊಂಡ ಅಭಿ ಮತ್ತವಳ ಕೈ ಹಿಡಿದು ಬಾಗಿಲಿಗೆ ದೂಡಿ ನಿಂತವ, ದೂರ ಇರು ಯಶಸ್ವಿನಿ ವರ್ಧನ್ ನನ್ನಿಂದ. ನಾನು ಎಷ್ಟು ತಾಳ್ಮೆಯಿಂದ ಇರ್ತೀನೋ ಅಷ್ಟೇ ಡೇಂಜರ್ ಇದ್ದೀನಿ. ಪದೇ ಪದೇ ನನ್ನ ಕಾಲರ್ ಹಿಡಿದು ಕೆರಳಿಸ್ಬೇಡ ನನ್ನನ್ನು. ಹುಡುಗಿ ಅಂತ ಬಿಡ್ತಿದ್ದೇನೆ ಹೊರತು ನನ್ನಿಂದ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಅಲ್ಲ, ಧ್ವನಿ ಇಳಿಸಿದ್ದರೂ ಗಟ್ಟಿ ಮಾತುಗಳಲ್ಲಿ ಎಂದ. ಅವನ ಕೋಪ ಕಂಡು ಬಿಡಿಸಿಕೊಳ್ಳಲು ಒದ್ದಾಡುತ್ತಿದ್ದ ಯಶಸ್ವಿನಿ ಕೈಯನ್ನು ರಭಸದಿಂದ ಎಳೆಯುವುದಕ್ಕೂ ಬಾಗಿಲಿಗೆ ಹತ್ತಿದ್ದ ಅವಳ ಕೈ ತೆರೆದು ರಕ್ತ ಚಿಮ್ಮಿಯೇ ಬಿಟ್ಟಿತು ಕ್ಷಣದಲ್ಲಿ. ಅಮ್ಮ ಎಂದಳು ನೋವಿನಲ್ಲಿ. ಅವಳ ಕೈಯಿಂದ ರಕ್ತ ತೊಟ್ಟಿಕ್ಕುವುದನ್ನು ನೋಡಿದ ಅಭಿರಾಮ್ ಓ ಶಿಟ್ ಎಂದವನೇ ಗಾಯವನ್ನು ಒತ್ತಿ ಹಿಡಿದು ಬಾ ಇಲ್ಲಿ ಕೂತ್ಕೋ ಎಂದು ತಾನೇ ಅವಳನ್ನು ಸೋಫಾದ ಬಳಿ ಕರೆದುಕೊಂಡು ಹೋಗಿ ಕೂರಿಸಿದ. ಕ್ಷಣದಲ್ಲೇ ಬದಲಾಯಿತು ವಾತಾವರಣ. ರಕ್ತ ಬರ್ತಿದೆ ಎಂದಳು ಗಾಯ ನೋಡಿ ಹೆದರುತ್ತಾ. ಏನೂ ಆಗೋದಿಲ್ಲ, don't worry ಎಂದವ ಗಾಯ ಒತ್ತಿ ಹಿಡಿದಿದ್ದ ಇನ್ನೂ.
ನನಗೆ ಭಯ ಆಗ್ತಿದೆ ಎಂದವಳು ಕೋಪ ಮರೆತು ತನಗಾದ ಗಾಯ ನೋಡಿ ಹೆದರಿಯೇ ಬಿಟ್ಟಳು. ಎಂದೂ ಹೀಗೆ ಗಾಯ ಮಾಡಿಕೊಂಡವಳಲ್ಲ. ಬಾಯಿ ಜೋರಿದ್ದರೂ ಸೂಕ್ಷ್ಮ ಹುಡುಗಿ. ರಕ್ತ ನೋಡಿ ಅವಳಿಗೆ ಇನ್ನೂ ಆತಂಕವಾಯಿತು. ಏನಾದರೂ ಮಾಡು, ರಕ್ತ ಹೋಗ್ತಿದೆ ಎಂದಳು ಅವನನ್ನೇ ನೋಡುತ್ತಾ. ಹಾಂ, ಸ್ವಲ್ಪ ಸುಮ್ಮನಿರು, ಬ್ಲೀಡಿಂಗ್ ನಿಂತ್ಕೊಳ್ಳಿ ಅಂತಾನೆ ಒತ್ತಿ ಹಿಡಿದಿರೋದು ನಾನು ಎಂದವ ನಿಮಿಷ ಗಾಯವನ್ನು ಹಾಗೇ ಹಿಡಿದು ಕುಳಿತ. ಅಮ್ಮ, ಉರಿತಿದೆ ಎಂದಳು ಯಶು ಮಗುವಂತೆ. ನಿಧಾನವಾಗಿ ಕೈಬಿಟ್ಟ ಅಭಿ ವೇಟ್ ಎಂದು ಮೇಲೆದ್ದು ಅಲ್ಲೇ ಇದ್ದ ಫಸ್ಟ್ ಏಡ್ ಬಾಕ್ಸ್ ಹಿಡಿದು ತಂದು ಗಾಯಕ್ಕೆ ಔಷಧಿ ಮಾಡುತ್ತಾ ಕುಳಿತ ಅವಳ ಪಕ್ಕದಲ್ಲೇ. ಹತ್ತಿಯಿಂದ ಔಷಧಿ ಹಚ್ಚಿದಾಗ ಆದ ಉರಿಗೆ ಅಮ್ಮ ಎಂದಳು ಹುಡುಗಿ ಮುಖ ಕಿವುಚುತ್ತಾ. ಸಾರಿ ಎಂದ ಅಭಿ ತುಟಿಗಳಲ್ಲಿ ಗಾಳಿ ಊದುತ್ತಾ ಗಾಯವನ್ನು ಸ್ವಚ್ಛ ಮಾಡಿ ಔಷಧಿ ಹಚ್ಚಿದ. ಯಶು ಅವನನ್ನೇ ನೋಡಿದಳು. ಕ್ಷಣಗಳ ಮೊದಲು ಕೋಪ ತುಂಬಿದ ಕಂಗಳಲ್ಲಿ ಕಾಳಜಿ ತುಂಬಿತ್ತು. ರೌದ್ರವಾಗಿದ್ದ ಮೊಗದಲ್ಲಿ ಶಾಂತತೆ ತುಂಬಿತ್ತು. ಅವಳಿಗೆ ನೋವಾಯಿತಲ್ಲ ಎಂಬ ಸಣ್ಣ ಎಳೆಯೂ ಮೊಗಭಾವದಲ್ಲಿತ್ತು. ಅಷ್ಟೊಂದು ಸಿಟ್ಟಿಗೇಳುವ ಮನುಷ್ಯ ಹೀಗೂ ಕಾಳಜಿ ಮಾಡುವನೇ ಎನ್ನಿಸಿತವಳಿಗೆ. ತುಂಬ ನೋವಾಗ್ತಿದೆಯಾ ಕೇಳಿದ ಮೆತ್ತಗೆ. ಅವನ ಮಾತಿಗೆ ಗಮನ ಹರಿಸಿದವಳು, ಹಾಂ, ನನಗೆ ಗಾಯ ಆಗಿದ್ದೇ ನೆನಪಿಲ್ಲ ಗೊತ್ತಾ, ಇವತ್ತು ನಿನ್ನಿಂದಾನೇ ಇದೆಲ್ಲ ಆಗಿದ್ದು, ರಕ್ತ ನೋಡಿದ್ರೇ ಭಯ ಆಗ್ತಿದೆ ನನಗೆ ಎಂದಳು ಅವನನ್ನು ಮುದ್ದಾಗಿ ದೂರುತ್ತಾ. ಅವಳ ಮಾತುಗಳಲ್ಲೂ ಕೋಪವಿಲ್ಲ ಆ ಕ್ಷಣ. I am sorry ನಿಸ್ವಾರ್ಥದಿಂದ ಕೇಳಿದ ಅವಳನ್ನೇ ದಿಟ್ಟಿಸಿ. ಆಶ್ಚರ್ಯ ಅವಳಿಗೆ. ಓ, ಸಾರಿನೂ ಕೇಳೋದಕ್ಕೆ ಬರುತ್ತಾ ನಿನಗೆ ಛೇಡಿಸಿದಳು ಆ ನೋವಲ್ಲೂ. ಅವಳ ಗಾಯಕ್ಕೆ ಪಟ್ಟಿ ಕಟ್ಟುತ್ತಿದ್ದವ, ತಪ್ಪು ಮಾಡಿದಾಗ ಕ್ಷಮೆ ಕೇಳಬೇಕು, ತಪ್ಪು ಮಾಡದೇ ಇದ್ದಾಗ ತಲೆ ಎತ್ತಿ ನಡಿಬೇಕು ಅಂತ ಅಪ್ಪ ಹೇಳ್ಕೊಟ್ಟಿದ್ದಾರೆ ನನಗೆ ಎಂದ. ಗುಡ್ ಬಾಯ್ನೂ ಹೌದು ನೀನು, ಆದರೆ ಅಷ್ಟೇ ಕೊಬ್ಬಿದೆ ನಿನಗೆ ಎಂದಳು ಮತ್ತೆ ತನ್ನ ವರಸೆ ತೋರಿಸುತ್ತಾ. ಹೌದು ಧೈರ್ಯದಿಂದ ಒಪ್ಪಿಕೊಂಡವ ಬ್ಯಾಂಡೇಜ್ ಕಟ್ಟಿದ. ಎದ್ದು ನಿಂತವಳು, ರಿವೆಂಜ್ ತಗೋತೀನಿ ಅಂದಿದ್ದು ಇದಕ್ಕೆ ಏನು ನೀನು? ಅವನಾಡಿದ ಮಾತನ್ನು ಜ್ಞಾಪಿಸಿ ಕೇಳಿದಳು. ನೋ, ಇದು ಅಕಸ್ಮಾತಾಗಿ ಆಗಿದ್ದು ಎಂದ ಸೌಮ್ಯವಾಗಿಯೇ. ಅದು ಅವಳಿಗೂ ಗೊತ್ತಿತ್ತು. ಏನೂ ಮಾತನಾಡದೆ ಹೊರಟು ಹೋದಳು. ಅವ ಕುಳಿತಲ್ಲೇ ನೆಲದ ಮೇಲೆ ಬಿದ್ದಿದ್ದ ರಕ್ತದ ಹನಿಗಳನ್ನು ನೋಡಿದ. ಏನೋ ಸಂಕಟ.
ಛೆ, ಯಾವಾಗಲೂ ತಾಳ್ಮೆಯಿಂದ ಇರ್ತಿದ್ದ ನಾನು ಇವಳ ಜೊತೆ ತುಂಬ ಒರಟಾಗಿ ನಡ್ಕೊಂಡೆ ಇವತ್ತು. ಒಂದು ಹುಡುಗಿ ಜೊತೆ ಇಷ್ಟೊಂದು ಕೆಟ್ಟದಾಗಿ ನಡ್ಕೋಬಾರ್ದಿತ್ತು. ಆದರೂ ಇವಳ ಜೊತೆನೇ ನಾನು ಇಷ್ಟೊಂದು ಒರಟಾಗಿ ನಡ್ಕೊಂಡಿದ್ದು. ಇಲ್ದಿದ್ದರೆ ನಾನು ಹುಡುಗಿರ ಸುದ್ದಿಗೆ ಹೋಗೋನಲ್ಲ, ನಯನ ಒಬ್ಬಳನ್ನು ಬಿಟ್ಟು. ತನ್ನಲ್ಲೇ ಎಂದುಕೊಂಡವ ಮೇಲೆದ್ದು ಕೆಲಸಗಾರನನ್ನು ಕರೆದು ರಕ್ತದ ಕಲೆ ಸ್ವಚ್ಛ ಮಾಡಲು ಹೇಳಿ ತನ್ನ ಕೆಲಸದತ್ತ ಗಮನ ಕೊಟ್ಟ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.